ಮಂಗಳವಾರ ಆಂಜನೇಯ ಸ್ವಾಮಿಗೆ ವಿವಿಧ ಬಗೆಯ ವಸ್ತುಗಳನ್ನು ಅರ್ಪಿಸಲಾಗುತ್ತದೆ. ಅವುಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ವೀಳ್ಯದೆಲೆ. ವೀಳ್ಯದೆಲೆಯನ್ನು ಮಂಗಳವಾರ ಹನುಮನಿಗೆ ಅರ್ಪಿಸಿದರೆ ನಮಗೆ ಸಕಲವು ಒಳ್ಳೆಯದೇ ಆಗುತ್ತೆ. ಮಂಗಳವಾರ ಹನುಮಂತನಿಗೆ ವೀಳ್ಯದೆಲೆ ಅರ್ಪಿಸುವುದರ ಪ್ರಯೋಜನವೇನು? ಯಾವ ಕಾರಣಕ್ಕಾಗಿ ಆಂಜನೇಯನಿಗೆ ವೀಳ್ಯದೆಲೆಯನ್ನು ಅರ್ಪಿಸಬೇಕು? ಮಂಗಳವಾರವು ಹನುಮಂತನಿಗೆ ಅಂದರೆ ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ದಿನ. ಮಂಗಳವಾರದಂದು ಆಂಜನೇಯ ಸ್ವಾಮಿಯನ್ನು ಪೂಜಿಸೋದು, ಉಪವಾಸದ ವ್ರತವನ್ನು ಆಚರಿಸೋದು ನಿಂತು ಹೋದ ಕಾರ್ಯಗಳು ಮತ್ತೆ ಪ್ರಾರಂಭವಾಗುವಂತೆ ಮಾಡುತ್ತೆ. ವ್ಯಕ್ತಿ ಯಶಸ್ಸನ್ನು ಪಡೆದುಕೊಳ್ಳುವಂತೆ ಮಾಡುತ್ತೆ. ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ಮಂಗಳವಾರ ಹನುಮಂತನಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಿ ಪೂಜಿಸ್ತಾರೆ. ಅದರಲ್ಲಿ ಶ್ರೇಷ್ಠವಾದ ವಸ್ತುವೇ ವೀಳ್ಯದೆಲೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯನ್ನು ಅರ್ಪಿಸೋದರ ಮಹತ್ವ ಹಾಗೂ ಅದರ ಅನುಕೂಲಗಳು ಏನು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಆಂಜನೇಯ ಸ್ವಾಮಿಯು ತುಳಸಿ ಎಲೆ, ಲಡ್ಡುಗಳನ್ನು, ಸಿಂಧೂರವನ್ನು, ಕೆಂಪು ಬಣ್ಣದ ಹೂವುಗಳನ್ನು, ಮಲ್ಲಿಗೆ ಎಣ್ಣೆಯನ್ನು ಮತ್ತು ಜೋಳವನ್ನು ಸೇರಿದಂತೆ ಇನ್ನಿತರ ವಸ್ತುಗಳನ್ನು ಹೆಚ್ಚಾಗಿ ಇಷ್ಟಪಡ್ತಾನೆ. ಇವುಗಳಲ್ಲಿ ಪ್ರಮುಖವಾದದ್ದೇ ವೀಳ್ಯದೆಲೆ. ಹನುಮಂತನಿಗೆ ಮಂಗಳವಾರ ಮತ್ತು ಶನಿವಾರ ತಾಂಬೂಲವನ್ನು ಅಂದರೆ ವೀಳ್ಯದೆಲೆಯನ್ನು ಏತಕ್ಕೆ ಅರ್ಪಿಸಲಾಗುತ್ತೆ, ಅದರ ಪ್ರಯೋಜನವೇನು ತಿಳಿಯೋಣ. ಹಿಂದೂ ಧರ್ಮದಲ್ಲಿ ವೀಳ್ಯದೆಲೆ. ಹಿಂದೂ ಧರ್ಮದಲ್ಲಿ ಹೆಚ್ಚಾಗಿ ವೀಳ್ಯದೆಲೆಯನ್ನು ಶುಭ ಕಾರ್ಯಗಳಲ್ಲಿ ಬಳಸಲಾಗುತ್ತೆ. ಪೂಜೆಯಲ್ಲೂ ಕಡ್ಡಾಯವಾಗಿ ಬಳಸ್ತಾರೆ. ಹನುಮಂತನಿಗೆ ಮಂಗಳವಾರ ವೀಳ್ಯದೆಲೆಯನ್ನು ಅರ್ಪಿಸೋದ್ರಿಂದ ಅವನು ನಮಗೆ ತ್ವರಿತವಾಗಿ ಸಂತುಷ್ಟನಾಗಿ ಶುಭ ಫಲವನ್ನು ಕೊಡ್ತಾನೆ. ಓರ್ವ ವ್ಯಕ್ತಿ ಎಲ್ಲ ಇಷ್ಟಾರ್ಥಗಳನ್ನು ಶೀಘ್ರದಲ್ಲೇ ಈಡೇರಿಸಿಕೊಳ್ತಾನೆ. ಮಂಗಳವಾರ ಅಥವಾ ಶನಿವಾರ ಹನುಮಂತನಿಗೆ ವೀಳ್ಯದೆಲೆಯನ್ನು ಅರ್ಪಿಸೋದ್ರೊಂದಿಗೆ ನಾವು ಯಾವ ಕೆಲಸವನ್ನು ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಮಂಗಳವಾರ ಅಥವಾ ವೀಳ್ಯದೆಲೆಯ ಪರಿಹಾರದ ಕ್ರಮಗಳು. ಉದ್ಯೋಗ ಮತ್ತು ವ್ಯವಹಾರದಲ್ಲಿನ ಪ್ರಗತಿಗಾಗಿ ಈ ಕೆಲಸಗಳನ್ನು ಮಾಡಿ. ಮಂಗಳವಾರ ಆಂಜನೇಯ ಸ್ವಾಮಿಯನ್ನು ಪೂಜಿಸಿ ಅಥವಾ ಶನಿವಾರ ಆತನಿಗೆ 5 ವೀಳ್ಯದೆಲೆಗಳಿಂದ ಅಥವಾ 5 ಅರಳಿ ಎಲೆಗಳಿಂದ ಹಾರವನ್ನು ತಯಾರಿಸಿ ಆ ಹಾರವನ್ನು ಹನುಮಂತನ ವಿಗ್ರಹಕ್ಕೆ ಧರಿಸಲು ನೀಡಬೇಕು. ನೀವು ಇದನ್ನು ಮಾಡೋದ್ರಿಂದ ಹನುಮಂತನು ನಿಮ್ಮ ಮೇಲೆ ಸಂತುಷ್ಟಗೊಂಡು ಉದ್ಯೋಗ ವ್ಯವಹಾರದಲ್ಲಿ ಬರುವ ಎಲ್ಲ ಅಡೆತಡೆಗಳನ್ನು ದೂರವಾಗಿಸ್ತಾನೆ. ಇನ್ನು ಸಮಸ್ಯೆಗಳಿಂದ ಮುಕ್ತಿಗಾಗಿ ಮಂಗಳವಾರ ಮತ್ತು ಶನಿವಾರದಂದು ಮುಂಜಾನೆ ಸೂರ್ಯೋದಯಕ್ಕೂ ಮುನ್ನ ಎದ್ದು ಸ್ನಾನ ಇತ್ಯಾದಿಗಳಿಂದ ನಿವೃತ್ತರಾದ ಬಳಿಕ ಶುಭ್ರವಾದ ಬಟ್ಟೆಯನ್ನು ಧರಿಸಿ ನಂತರ ನಿಮ್ಮ ಹತ್ತಿರದ ಹನುಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹನುಮಂತನ ಪಾದಗಳಿಗೆ ವೀಳ್ಯದೆಲೆಯನ್ನು ಅರ್ಪಿಸಿ ಹನುಮಾನ್ ಚಾಲೀಸವನ್ನು ಪಠಿಸಿ. ಮಂಗಳವಾರ ಮತ್ತು ಶನಿವಾರ ನೀವು ಈ ಕೆಲಸವನ್ನು ಮಾಡೋದ್ರಿಂದ ನಿಮ್ಮ ಜೀವನದ ಪ್ರತಿಯೊಂದು ಸಮಸ್ಯೆಗಳು ಮುಕ್ತಿಯನ್ನು ಪಡೆಯುತ್ತವೆ.
ಇನ್ನು ಹಣದ ಸಮಸ್ಯೆಗೆ ನೀವು ಎಷ್ಟೇ ಶ್ರಮ ವಹಿಸಿ ಕೆಲಸ ಮಾಡಿದರೂ ನಿಮಗೆ ಹಣ ಸಿಗದಿದ್ದರೆ, ನಿಮಗೆ ಹಣದ ಸಮಸ್ಯೆ ಕಾಡ್ತಾ ಇದ್ದರೆ, ನೀವು ಕೆಲಸ ಮಾಡ್ತಾ ಇರುವ ಕಚೇರಿಯ ಅಥವಾ ಅಂಗಡಿಯ ಪೂರ್ವ ದಿಕ್ಕಿಗೆ ವೀಳ್ಯದೆಲೆಯನ್ನು ಕಟ್ಟಬೇಕು. ಒಮ್ಮೆ ಈ ವೀಳ್ಯದೆಲೆಯನ್ನು ಕಟ್ಟಿ ಹಾಗೆ ಬಿಟ್ಟರೆ ಅದರಿಂದ ನಿಮಗೆ ಯಾವುದೇ ಪ್ರಯೋಜನ ಸಿಗೋದಿಲ್ಲ. ಬದಲಾಗಿ ನೀವು ಪ್ರತಿ ಶನಿವಾರ ಮಂಗಳವಾರದ ದಿನದಂದು ಈ ಮೊದಲು ಕಟ್ಟಿದ ವೀಳ್ಯದೆಲೆಯನ್ನು ತೆಗೆದು ಹರಿಯುವ ನೀರಿನಲ್ಲಿ ತೇಲಿ ಬಿಡಬೇಕು. ನಂತರ ಹೊಸ ವೀಳ್ಯದೆಲೆಯನ್ನು ಅದೇ ಸ್ಥಳದಲ್ಲಿ ಆಂಜನೇಯ ಸ್ವಾಮಿಯ ಪಾದದ ಬಳಿ ಇಟ್ಟು ನಂತರ ಕಟ್ಟಬೇಕು. ಇದು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುತ್ತದೆ. ಹಣದ ಸಮಸ್ಯೆಗಳು ನಿಮ್ಮನ್ನು ಬಾಧಿಸೋದಿಲ್ಲ. ಇನ್ನು ಮನೆಯಲ್ಲಾಗಿರಬಹುದು ಅಥವಾ ಕೆಲಸ ಮಾಡೋ ಸ್ಥಳದಲ್ಲಾಗಿರಬಹುದು, ದೃಷ್ಟಿ ಅಂತೂ ಸರ್ವೇ ಸಾಮಾನ್ಯ. ನಿಮ್ಮ ವ್ಯಾಪಾರ ವ್ಯವಹಾರಗಳ ಸ್ಥಳದಲ್ಲಾಗಿರಬಹುದು, ವಾಸ್ತು ದೋಷಗಳನ್ನು ಅನುಭವಿಸ್ತಾ ಇದ್ದರೆ, ನಕಾರಾತ್ಮಕ ಶಕ್ತಿ ನಿಮ್ಮ ಪ್ರಗತಿಗೆ ತೊಂದರೆಯನ್ನು ನೀಡ್ತಾ ಇದ್ದರೆ, ನೀವು ಮಂಗಳವಾರ ಅಥವಾ ಶನಿವಾರ ನೀರಿನಲ್ಲಿ ಅರಿಶಿನವನ್ನು ಮಿಶ್ರಣ ಮಾಡಿ ಆ ನೀರನ್ನು ವೀಳ್ಯದೆಲೆಯ ಸಹಾಯದಿಂದ ಮನೆಯ ಪ್ರತಿಯೊಂದು ಸ್ಥಳದಲ್ಲೂ ಚಿಮುಕಿಸಿ. ಇದರಿಂದ ನೀವು ಪ್ರಯೋಜನವನ್ನು ಪಡೀತಾ ಇರಿ. ಮಂಗಳವಾರ ಮಾತ್ರವಲ್ಲ, ನೀವು ಶನಿವಾರದ ದಿನದಂದು ಈ ಎಲ್ಲ ಕೆಲಸಗಳನ್ನು ಕೂಡ ಮಾಡಬೇಕು. ಈ ಮೇಲೆ ಹೇಳಿರುವ ಎಲ್ಲ ಕ್ರಮಗಳು ನಿಮ್ಮ ಸಮಸ್ಯೆಗಳನ್ನು ಖಂಡಿತವಾಗಿ ಪರಿಹರಿಸುತ್ತೆ. ಮಂಗಳವಾರ ಮಾತ್ರವಲ್ಲ, ನೀವು ಶನಿವಾರದ ದಿನದಂದು ಕೂಡ ಈ ಮೇಲೆ ಹೇಳಿದ ಎಲ್ಲ ಕೆಲಸಗಳನ್ನು ಮಾಡಬೇಕು. ಈ ಎಲ್ಲ ಕೆಲಸಗಳನ್ನು ಮಾಡಿದರೆ ನಿಮಗೆ ಖಂಡಿತ ಪರಿಹಾರ ಸಿಗುತ್ತದೆ. ಇದು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯನ್ನು ಅರ್ಪಿಸೋದ್ರಿಂದ ಆಗುವಂತಹ ಪರಿಣಾಮಗಳು ಹಾಗೂ ಪ್ರಯೋಜನಗಳು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.